ಎಲ್ಲರಿಗೂ ಶುಭ ಮುಂಜಾನೆ ಶುಭ ನಮನಗಳು. ಇದೀಗ ನಮ್ಮ ವೇದಿಕೆಯಲ್ಲಿ ನಿಜ ಜೀವನದಲ್ಲಿ ನಡೆಯುವಂತಹ ಒಂದು ಘಟನೆ, ತಾಯಿಯ ಮಹತ್ವ ಎಂಬ ಒಂದು ಕಿರುನಾಟಕವನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸಲಿದ್ದಾರೆ ಮಂಜುಳಾ ಮತ್ತು ಬಳಗದವರು.
ಅಮ್ಮ, ಅಮ್ಮ, ನಾನು ಆಫೀಸಿಗೆ ಹೋದು ಬರ್ತೆ ಅಮ್ಮ.
ನಮ್ಮ ಮಗ ಪಿದಡಿಯನ ಇಂದ ಅಲ್ಪ ನಿನ್ನ ಬುಡೇದಿಲ ಉಲ್ಲಲ್ ಮಗ, ಪಾತೆರ ಆಲ್ಡಲ ಪಂಡದು ಪೋಲ ಮಗ.
ಅಂದಮ್ಮ. ಅಯ್ಯೋ ಅಮ್ಮ, ಆಲ್ ಇಡೀ ದಿನಲ ಮೊಬೈಲ್ ಡೇ ಇಪ್ಪೋಲು. ಅಲ್ಲೆಡ ಪನರೆ ಪೋಂಡ ಎಂಕ್ ಆಫೀಸಿಗೆ ಲೇಟ್ ಆಪುಂಡು. ಯಾನ್ ಪೋದು ಬರ್ಪೆ, ಎಂಕ್ ಆಶೀರ್ವಾದ ಮಲ್ಪಲೆಮ್ಮ.
ಆ ಮಗ ಪೋದ್ಬಲ್ಲ, ಜಾಗ್ರತೆ, ಮಧ್ಯಾಹ್ನ ಒಣಸು ಗಟ್ಟಿ ಮಲ್ಪಲ ಮಗ, ಜಾಗ್ರತೆವಾ.
ಆವಮ್ಮ.
ಪೂಜಾ, ಅಮ್ಮ ಪೂಜಾ, ಓಲ್ಲ ಮಗ, ತಿಂಡಿದಾದ ಅಂಡಲ.
ಎನ್ನ ಕೆಪಿನಲ್ಲ ಪುಡಾದಿಜಿ ನನ್ನ ಸರಿಯಾದ ಉಂಡು ದಾಯ್ತ ತೊಂಡೆ ಉಟ್ಪುಡ.
ದಾಯಿ ಮಗ, ತಾಯಿ ಇಂಚ ಪಾತಿರುವ.
ಎಂಕ್ಲೆ ರಡ್ಡು ಜನ ಕನ್ನಡ ಬಿಡದಿ ಅಮೆರಿಕ ಪೋಡು ಸಟ್ಲ ಅವಡ ಅಂದು ಎಂಕ್ಲ ತೀರ್ಮಾನ ಮಾಡ್ತಿತ್ತ. ಆಂಡಲ ಈರೆಡ್ದಾರ ಈರ್ ಇಲ್ಲ ಇತ್ತನಾರ್ದಾರ ಎಂಕ್ಲ ಓಡೆ ಪೋರಣ ಸಾಧ್ಯ ಇಜ್ಜಿ.
ದಾಯಿ ಮಗ, ದಾಯಿಗಂದಿ ಈ ನಮ್ಮನೆ ಪಾತಿರೊಂದುಲ್ಲ. ಯಾನ ನಿಕ್ಲು ರಡ್ಡು ಜನ ಕಂಡೆನ ಬಿಡಿದಿ ಎಟ್ಟಡಿ ಪೊಡುಂದಾಡ ದಾದ ಮಲ್ಪೊಡು ಪನ. ಯಾನು ಎನ್ನೇರ್ ದಾಪುನೇನಿ ಮಲ್ಪುವೆ ಮಗ.
ನಿಕ್ಲೆ ಅಂಚಿನ ಕಟಕ್ನ ಏತೋ ಅನಾಥಾಶ್ರಮ ಉಂಡು, ಅದೇ ಹೋದು ಸಯ್ಯನ ಪೂಜ ಒಲೆ.
ಅಂದ್ ಇನಿ ಎನ್ನ ಮರ್ಮಲ್ ಪಂಡಿನೆಟ್ಟಲ ತಪ್ಪುದಾದ ಉಂಡು ನಿಜನೇತ. ಅಕಲ್ನ ಪ್ರೀತಿ ಸಂತೋಷಗ ಯಾನೇ ಒಂಜಿ ಅಡ್ಡಿ ಆಪೊಡುಂದಾಡ ಬೊಕ್ಕ ದಾಯಿ ಯಾನು ಈ ಇಲ್ಲಡ ನನಲೆ ಇಪ್ಪೊಡು ಸರಿ ಅತ್ತು. ಎಂಕ್ ಎನ್ನ ಮಗೆ ಮರ್ಮಲ ಏಪಲ ಎಡ್ಡೆಡಿ ಇಪ್ಪೊಡು ಪನ್ಪುನವೇ ಎನ್ನ ಒಂಜಿ ಆಸೆ. ದಾಯಿ ಯಾನ್ ಇತ್ತೆನಾ ಬೊಕ್ಕೆನಾ ಪಂಡದು ಬೂರ್ದು ಪೋಪಿಂಚಿ ಒಂಜಿ ಮರ ಓಲಾಂಡಲ ದೇವಸ್ಥಾನಡು ಮಠಟು ಪೋದು ಎನ್ನ ಜೀವನದ ಪಡಿನು ಯಾನ್ ತೂವೊನ್ವೆ. ಬೊಡ್ಚಪ್ಪ ಬೊಡ್ಚಿ ಈ ನರಕದ ಜೀವನ ಬೊಡ್ಚಿ.
ಅಮ್ಮ, ಅಮ್ಮ,
ಆ ಬರ್ತಾರೆ ಬಲೆ ವನಸಕ್ಕೆ.
ಅವು ಬಿಡು. ಅಮ್ಮ ಒಲ್ಲೇರು? ಅಮ್ಮ ಇಜ್ಜೆರು, ಜೋಡುಲಾ ತೋಜೊಂದಿಜ್ಜಿ.
ಬಲೆ ಇತ್ತೆ ಫಸ್ಟ್ ವನಸರ್ಪುಲೆ.
ಯಾನ್ ಪನ್ಯ ಪಾತೆರ ಕೇನ್ಲ. ಅಮ್ಮ ಓಲೇರು ಕೇಂಡೆಯ.
ಈರ್ ಫಸ್ಟ್ ವನಸರ್ಪುಲೆ.
ಅಮ್ಮ ಓಲೇರು ಯಾನ್ ಪನ್ಯ ಕೆಬಿಗೆ ಕೇನು ಜನಿಕ್.
ಈರ್ನ ಅಮ್ಮ ಏನಡ ಲಡಾಯಿ ಮಾಡ್ತದ್ದು ಇಲ್ಲಿ ಬುಡ್ದು ಪೋತೇನೆ, ಓಲ ಹಾಳಾದ್ ಪೋತೇನೆ, ಏರೇ ಗೊತ್ತು.
ದಾದ ಪಂಡ ಎನ್ನ ಅಮ್ಮನ ಹಾಳಾದ ಪೋತೇರಂದು ಪಂಡನ. ಎನ್ನ ಅಮ್ಮ ದೇವತೆ ಅಂತಿನಾರು. ಅರೆನಿ ಈ ಇಲ್ಲು ಬಿಡ್ದು ಕಡಪುಡಿಯತ ಈವೋ ದೆಕ್ಕಾಯಿ.
ಅಂದಿಯೇ ಮೂಜು ಪೊರ್ತ ಈರು ಅಮ್ಮ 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 ಅಂತ ಹೇಳಿದರೆ ಯಾರು ಈರಾಗ ಕನವು ತೋದು ನಿಜೇನಾ? ಈರಟ್ಟಿತ್ತೆ ಒಂಜಿ ನಿರ್ಧಾರ ಅವಡು ಇತ್ತೆ ಈರ ಅಮ್ಮ ನೆಲೆತ ಬರ್ಪಾರ ಅತ್ತ ಯಾನೆ ಪೋಪಾರ ಎಂಚಿನ?
ಎಂಕ್ ಎನ್ನ ಅಮ್ಮ ಬೋಡು, ಯಾನ್ ಪೋಪೆ.
ಯಾನು ಇತ್ತನೆ ನಿರ್ಧಾರ ಅಲ್ವ? ಯಾನು ಎನ್ನ ಪಪ್ಪಾಗ ಫೋನ್ ಮಾಡ್ತದೆ, ಯಾನು ಇತ್ತನೆ ಲೆಪ್ಪುವೆ. ಹಲೋ ಪಪ್ಪ, ಆ ಬೇಗ ಬಲೆ.
ದಾದ ಮಗ, ದಾದಾಂಡ್?
ಇರು ಬೇಗ ಬಲೆ, ಯಾನ ಪಕ್ಕ ಪನ್ಪೆ ಎಂಚಿನಂದು.
ದಾಯೆ ಬರುಡು?
ಬಲೆ ಇರುತ್ತೆ ಬೇಗ.
ದಾದ ಮಗ, ದಾದ ಅಂಡ್?
ಎಂಕೆ ಈ ಇಲ್ಲಲ್ ಕುಲ್ಲಾರ ಎಂಕ ಆಪುಜಿ ಪಪ್ಪ. ಒಂದು ಎನ್ನ ಮಾಮಿ ಎನ್ನನು ಒಂದು ನೆರ್ಪುನ ಪತ್ತನ ಬಕ್ಕ ಎನ್ನ ಕಡೆನೆಲ್ಲ ಕೋಡೆ ರಾತ್ರಿ ಎಂಕ ಸರಿ ಹಾಕದೇರು.
ಅಯ್ಯೋ ದಾದ ಮಂತ ಮಗ, ನಿನ್ನ ಜಾತಕಡು ದುಂಬೆ ದೋಷ ಇತ್ತುಂಡು. ನಿನ್ನನ್ನು ಮದಿಮೆ ಆಪುನ ಆಣನ ಪ್ರಾಣಗ ಅಪಾಯ ಉಂಡೊಂದು ಜ್ಯೋತಿಷ್ಯರು ದುಂಬೆ ಪಂಡುದಿತ್ತೆರು. ಆಂಡ ಈ ನಿಕ್ ಮದಿಮೆ ಆಪುನ ಯೋಗನೇ ಇಜ್ಜಿಂದಿತ್ತುಂಡು. ಆಂಡ ಇನಿಕ್ ಈ ಆ ಮಾಮಿನ ಪಿದೈ ಪಾಡಿಯತ್ತ ಮಗ.
ಅಯ್ಯೋ ಪಪ್ಪ, ಏನ ತಪ್ಪಾಡು ಪಪ್ಪ, ಏನ ತಪ್ಪಾಡು.
ಲಕ್ಕು ಮಗ ಲಕ್ಕು, ಸುರುಕು ಪೋದು ನಿನ್ನ ಮಾಮಿನ ನಾಡೊಂದು ಬರ್ಪ.
ಅಯ್ಯೋ.
ಆರ್ನ ಕಾರ್ಗು ಬೂರ್ದು ತಪ್ಪಾಂಡು ಪಂಡುದು ಕೇನ್ಗ ಮಗ, ಬಲ.
ಅಮ್ಮ ಅಮ್ಮ ಓಲರಮ್ಮ, ಈರ್ನ ಮಗೆ ಬತ್ತೆ ಓಲರಮ್ಮ.
ಅತ್ತೆ ಮಾಮಿ ಮಾಮಿ
ಅಮ್ಮ ಅಮ್ಮ
ಮಾಮಿ.
ವೇಳೆ ನೋವಿನಲ್ಲೂ ನಗುವಳು, ಅದಕ್ಕೊಂದು ಗಾಯವಾಗಿ ನೋವಿನಿಂದ ಬರುವಳು. ಆ ಮಗುವ ಮೊದಲ ಹೆಜ್ಜೆ ನೋಡಿ ನೋಡಿ ಮೆರೆವಳು, ಆಯ ತಪ್ಪಿ ಬಿದ್ದ ವೇಳೆ ನೋಡಿ ನೋಡಿ ಬರುವಳು. ಓ ಅಮ್ಮ, ಅಮ್ಮ ಎನ್ನೆ ಫಲವಿಲ್ಲದ ಬೆನ್ನು ಮುರಿವ ಚಾಕರಿ, ಅಮ್ಮ ಎನೆ ರಾಜೀನಾಮೆ ಕೊಡಲಾಗದ ನೌಕರಿ. ಅಮ್ಮ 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 ಎಂಬ ಪದವೊಂದು ಸುಂದರ
ನೋಡಿದ್ರಲ್ಲ ವೀಕ್ಷಕರೇ, ಈ ಸೊಸೆಯ ದುರುಸ್ತನದಿಂದ ಈ ತಾಯಿಗೆ ಯಾವ ಪರಿಸ್ಥಿತಿ ಬಂತು ಅಂತ. ಈಗಿನ ಕಾಲ ಕೆಟ್ಟೋಗಿ ಎಲ್ಲ ತಂದೆ ತಾಯಿಯಂದಿರು ಅನಾಥಾಶ್ರಮಕ್ಕೆ ಸೇರ್ತಿದ್ದಾರೆ. ಹಾಗಾಗಿ ನಾನು ನಿಮ್ಮೆಲ್ಲರಲ್ಲಿ ಕೇಳ್ಕೊತಿದ್ದೀನಿ, ನಿಮ್ಮ ತಂದೆ ತಾಯಿಯನ್ನು ನೀವು ಚೆನ್ನಾಗಿ ನೋಡ್ಕೊಳ್ಳಿ. ತಂದೆ ತಾಯಿಯನ್ನ ಕಳ್ಕೊಂಡ್ಮೇಲೆ ಅವರ ಬೆಲೆ ಗೊತ್ತಾಗುದು. ಕಳ್ಕೊಂಡ್ಮೇಲೆ ಮಿಸ್ you ಅಪ್ಪ, ಮಿಸ್ you ಅಮ್ಮ ಅಂತ ಪಶ್ಚಾತ್ತಾಪ ಪಡೋಕ್ಕಿಂತ ಅವರು ಬದುಕಿರುವಾಗಲೇ ಅವರನ್ನ ಚೆನ್ನಾಗಿ ನೋಡ್ಕೊಂಡು, ಪ್ರೀತಿಯಿಂದ ನೋಡ್ಕೊಂಡು, ಲವ್ you ಅಪ್ಪ, ಲವ್ you ಅಮ್ಮ ಅಂತ ಹೇಳ್ತಾ ಖುಷಿಯಿಂದ ಜೀವನ ಸಾಗಿಸಿ. ಧನ್ಯವಾದಗಳು.